ಆಕೆ ಮುಸ್ಲಿಂ, ಆತ ಹಿಂದೂ, ಧರ್ಮ ಬೇರೆ ಬೇರೆಯಾದ್ರೂ ಪ್ರೀತಿಸಿ ಮದುವೆಯಾಗಿದ್ರು. ಏಳು ವರ್ಷಗಳಿಂದ ಒಟ್ಟಾಗಿ ಸಂಸಾರ ಕೂಡ ಮಾಡಿದ್ರು. ಅಮ್ಮನಿಗೆ ಹುಷಾರಿಲ್ಲ ಅಂತ ತವರಿಗೆ ಹೋದವಳು ಮತಾಂತರದ ಗುಟ್ಟು ಬಿಚ್ಚಿಟ್ಟಿದ್ದಾಳೆ.
ಬೇಕೇ ಬೇಕು, ಬೇಕೇ ಬೇಕು.
ಜಾತಿ ಧರ್ಮದ ಬೇಲಿಯನ್ನೇ ಮೆಟ್ಟಿ ನಿಲ್ಲೋ ಶಕ್ತಿ ಪ್ರೀತಿಗಿದೆ. ಪ್ರೇಮದಲ್ಲಿ ಮಿಂದಿದ್ದ ಕೆಲ ಹಕ್ಕಿಗಳು ಜಾತಿ ಧರ್ಮದ ಪಂಜರದಲ್ಲಿ ಸಿಲುಕಿ ಒದ್ದಾಡಿ ಬಿಡ್ತವೆ. ಇನ್ನು ಕೆಲವರು ಧರ್ಮದ ಜ್ವಾಲೆಯಲ್ಲೇ ಹಸೆಮಣೆಯೇರಿ ಒಂದಾಗ್ತಾರೆ. ಇದೇ ರೀತಿ ಮತಭೇದ ಮರೆತು ಒಂದಾದ ಜೋಡಿ ಮತಾಂತರ ಅನ್ನೋ ಭೂತಕ್ಕೆ ಕಕ್ಕಾಬಿಕ್ಕಿಯಾಗಿದೆ. ಪ್ರೀತಿಸಿ ಮದುವೆಯಾದವರಿಗೆ ಪೋಷಕರೇ ವಿಲನ್. ತವರಿಗೆ ಬಂದ ಮಗಳು ಮೊಮ್ಮಗನ ಮತಾಂತರ. ನನ್ನ ಹೆಂಡತಿ ಮಗನನ್ನ ಮನೆಯಲ್ಲಿ ಕೂಡಿ ಹಾಕಿದ್ದಾರೆ, ಇಸ್ಲಾಂಗೆ ಮತಾಂತರ ಮಾಡಿದ್ದಾರೆ ಸಾರ್, ನನಗೆ ನ್ಯಾಯ ಬೇಕು ಅಂತ ಗೋಳಾಡ್ತಿರೋ ಈತ ವೆಂಕಟೇಶನ್, ಮಂಡ್ಯದ ಮದ್ದೂರಿನವನು. ಕೊಡಗಿನ ಅಬ್ಬೂರಿನ ಆರಿಫ್ಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ. ಆಕೆ ಕೂಡ ವೆಂಕಟೇಶನ್ ಬಿಟ್ರೆ ಜಗತ್ತೇ ಬೇಡ ಅಂತಿದ್ಲು. ಏಳು ವರ್ಷದಿಂದ ಪ್ರೀತಿಸಿದ ಜೋಡಿಗೆ ಧರ್ಮದ ಗೋಡೆ, ಹೆತ್ತವರ ದ್ವೇಷ ಅಡ್ಡಿಯಾದ್ರೂ ಹಸೆಮಣೆಯೇರಿದ್ರು. ಮದುವೆ ಬಳಿಕ ಆರಿಫ್ ಖುಷಿ ಅಂತ ಹೆಸರು ಬದಲಿಸಿಕೊಂಡು ಹಿಂದೂ ಧರ್ಮಕ್ಕೆ ಮತಾಂತರವಾಗಿದ್ಲು. ಮದುವೆ ಬಳಿಕ ಸಂತೋಷವಾಗಿದ್ದ ಈ ಜೋಡಿಗೆ ಒಂದು ಮಗು ಕೂಡ ಆಗಿತ್ತು. ಇಷ್ಟು ದಿನ ಸುಮ್ಮನಿದ್ದ ಆರಿಫ್ ಕುಟುಂಬಸ್ಥರು ಕಳೆದ ಒಂದು ತಿಂಗಳ ಹಿಂದೆ ಕಾಲ್ ಮಾಡಿದ್ರಂತೆ. ನಿನ್ನ ಅಮ್ಮನಿಗೆ ಹುಷಾರಿಲ್ಲ, ಆಗಿದ್ದು ಆಗೋಯ್ತು ಅಂತ ತವರಿಗೆ ಕರೆದೊಯ್ದಿದ್ದಾರೆ. ಹೀಗೆ ತವರಿಗೆ ಹೋದ ಆರಿಫ್ ಮತ್ತೆ ವಾಪಸ್ ಗಂಡನ ಮನೆಗೆ ಬಂದೇ ಇಲ್ಲ. ವೆಂಕಟೇಶನ್ ಎಷ್ಟೇ ಕಾಲ್ ಮಾಡಿದ್ರೂ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಇವತ್ತು ಬರ್ತಾಳೆ, ನಾಳೆ ಬರ್ತಾಳೆ ಅಂದ್ಕೊಂಡಿದ್ದವನಿಗೆ ಒಂದಿನ ಖುಷಿನೇ ಕಾಲ್ ಮಾಡಿದ್ದಾಳೆ. ನನ್ನನ್ನು ಮನೆಯಲ್ಲಿ ಕೂಡಿ ಹಾಕಿದ್ದಾರೆ, ಮಗುವಿನ ಮುಂಜಿ ಮಾಡಿ ಮತಾಂತರಕ್ಕೆ ಒತ್ತಾಯಿಸ್ತಿದ್ದಾರೆ ಅಂತ ಕಣ್ಣೀರಿಟ್ಟು ಅಳಲು ತೋಡಿಕೊಂಡಿದ್ಲಂತೆ.
ನಾವು ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಚೆನ್ನಾಗಿರ್ತೀವಿ. ಅವರ ತಾಯಿ ಬಂದು ನಮ್ಮನ್ನು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಲಿಕ್ಕೆ ಹೇಳಿ ಬೆದರಿಕೆ ಹಾಕಿರ್ತಾರೆ. ಹಾಗೆ ನನ್ನ ಹೆಂಡತಿ ಮಗುವನ್ನು ಕಿಡ್ನಾಪ್ ಮಾಡಿರ್ತಾರೆ. ನನ್ನ ಮಗುವನ್ನು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡುವುದಾಗಿ, ಅವನಿಗೆ ಮುಂಜಿ ಮಾಡುವುದಾಗಿ ನನಗೆ ಬೆದರಿಕೆ ಮಾಡಿ ನನ್ನ ಮಗು ನನ್ನ ಹೆಂಡತಿಯನ್ನು ಅವರ ಬಂಧನದಲ್ಲಿ ಇಟ್ಟಿದ್ದಾರೆ.
ಹೆಂಡತಿ ಮತಾಂತರದ ಗುಟ್ಟು ಬಿಚ್ಚಿಡ್ತಿದ್ದಂತೆ ವೆಂಕಟೇಶನ್ ಮದ್ದೂರು ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದಾನೆ. ಆದ್ರೆ ಪೊಲೀಸರು ದೂರು ದಾಖಲಿಸಿಕೊಳ್ಳುತ್ತಿಲ್ಲ ಅಂತ ಠಾಣೆ ಮುಂದೆಯೇ ಕೂತು ಧರಣಿ ಮಾಡಿದ್ದಾನೆ. ನನ್ನ ಹೆಂಡತಿ ಮಕ್ಕಳನ್ನ ರಕ್ಷಿಸಿ ಅಂತ ಮನವಿ ಮಾಡಿಕೊಂಡಿದ್ದಾನೆ.
ನನ್ನ ಮಗು ನನ್ನ ಹೆಂಡತಿಯನ್ನು ಅವರ ಬಂಧನದಲ್ಲಿ ಇಟ್ಟಿದ್ದಾರೆ. ನಾನು ಆ ಆ ವಿರುದ್ಧವಾಗಿ ಧರಣಿ ಕೂತಿದ್ದೇನೆ. ಆದರೆ ಇಲ್ಲಿ ನನಗೆ ನ್ಯಾಯ ಸಿಗ್ತಾ ಇಲ್ಲ. ಸ್ಟೇಷನ್ ಅಲ್ಲಿ ಬಂದು ನಾನು ಕೇಳ್ತಾ ಇದ್ದೀನಿ, ಕಂಪ್ಲೇಂಟ್ ತಗೊಳ್ಳಿ, ಎಫ್ ಐ ಆರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ಮಾಡ್ಕೊಳ್ತಾ ಇಲ್ಲ. ಕೇಳಿದ್ರೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ನಮಗೆ ಬೇಕು.
ಇನ್ನು ಈ ವಿಚಾರ ಗೊತ್ತಾಗ್ತಿದ್ದಂತೆ ಹಿಂದೂ ಸಂಘಟನೆಗಳು ವೆಂಕಟೇಶನ್ ಪರ ಪ್ರತಿಭಟನೆ ನಡೆಸಿವೆ. ಆಕ್ರೋಶದ ಕಿಚ್ಚು ಹೆಚ್ಚಾಗ್ತಿದ್ದಂತೆ ಪೊಲೀಸರು ವೆಂಕಟೇಶನ್ ಹೇಳಿಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸದ್ಯ ಧರಣಿ ಕೈಬಿಟ್ಟಿರೋ ವೆಂಕಟೇಶನ್ ಹೆಂಡತಿ ಮಗನಿಗಾಗಿ ಕಾದು ಕೂತಿದ್ದಾನೆ. ತನಿಖೆ ಬಳಿಕವಷ್ಟೇ ಮತಾಂತರದ ಮತ್ತಷ್ಟು ಸತ್ಯಾಸತ್ಯತೆ ಹೊರಬರಬೇಕಿದೆ. Sunil Gowda, news eighteen, Mandya.